ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಾಧ್ಯಮ ಅಂದ್ರೆ ಕೇವಲ ಈ ಸೆಲೆಬ್ರಿಟೀಸ್ಗಳ ಹಿಂದೆ ಹೋಗೋದು ಮಾತ್ರ ಅಲ್ಲ, ಅಥವಾ ರಾಜಕಾರಣಿಗಳ ಹಿಂದೆ ಹೋಗೋದು ಮಾತ್ರ ಅಲ್ಲ. ಅದರ ನಡುವೆ ನಮ್ಮ ಜನಸಾಮಾನ್ಯರ ಬದುಕನ್ನು ನಾವು ತೋರಿಸ್ಬೇಕಾಗತ್ತೆ. ಯಾಕಂದ್ರೆ ಒಬ್ಬೊಬ್ಬರ ಬದುಕು ಒಂದೊಂದು ರೀತಿಯಲ್ಲಿ ಇರುತ್ತೆ. ನಾವೆಲ್ಲರೂ ಕೂಡ ಜೀವನ ಅಂದ್ರೆ ಬೇರೆ ರೀತಿಯಲ್ಲಿ ಅಂದ್ಕೊಂಡಿರ್ತೀವಿ, ಹೀಗೆ ಇರ್ಬ ಇರಬಹುದು ಬದುಕು ಅಂತ. ಆದ್ರೆ ಅದನ್ನು ಮೀರಿದಂತಹ ಬದುಕೊಂದು ಇರುತ್ತೆ. ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದಂತಹ ಜೀವನ. ನಾವು ಅದನ್ನ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ, ಹೀಗೂ ಕೂಡ ಅವರೆಲ್ಲರೂ ಕೂಡ ಬದುಕಬಹುದಾ ಅಂತ ಯೋಚನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇವತ್ತು ಒಂದು ಶವಾಗಾರದ ಮುಂದೆ ಬಂದು ಕುತ್ಕೊಂಡಿದ್ದೇನೆ. ಬಂಧುಗಳೇ, C V Ramanagara general hospital ಇದೆಯಲ್ಲ, ಅಲ್ಲಿಯ ಶವಾಗಾರದಲ್ಲಿ ನಾನಿದ್ದೇನೆ. ನಾವೆಲ್ಲರೂ ಕೂಡ ಈ ರೋಡಲ್ಲಿ ಹೋಗ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ, ಎಲ್ಲೋ ಒಂದ್ ಕಡೆ ಆಕ್ಸಿಡೆಂಟ್ ಆಗುತ್ತೆ, ಯಾರ್ದೋ ಒಬ್ರದ್ದು ಬಾಡಿ ಕೆಳಗಡೆ ಬಿದ್ದಿರುತ್ತೆ, ಅಂದ್ರೆ ಅವ್ರ ಪ್ರಾಣ ಹೊರಟೋಗಿರುತ್ತೆ. ಆ ಬಾಡಿಯನ್ನ ನೋಡಿದ್ರೆ ನಮಗೆ ದೇಹ ಕಂಪಿಸೋಕೆ ಶುರುವಾಗುತ್ತೆ. ಎಷ್ಟೋ ಜನ ಆ ಬ್ಲಡ್ ಏನಾದ್ರು ನೋಡ್ಬಿಟ್ರೆ ವಾಮಿಟ್ ಮಾಡ್ಕೊಂಡ್ ಬಿಡ್ತಾರೆ. ಇವನ್ ನಾನು ಕೂಡ ಅದು ನೋಡೋದಕ್ಕೆ ಸಹ ಆಗೋದಿಲ್ಲ, ನಮಗೆ ಅಷ್ಟು ಧೈರ್ಯವೂ ಕೂಡ ಬರೋದಿಲ್ಲ. ಆದ್ರೆ ಅದೇ ದೇಹವನ್ನ ಶವಾಗಾರಕ್ಕೆ ತೆಗೆದುಕೊಂಡು ಬಂದಾಗ ಪೋಸ್ಟ್ ಮಾರ್ಟಮ್ ಇದೆಯಲ್ಲ, ಇದೆಯಲ್ಲ ಅಥವಾ ಆ ದೇಹವನ್ನ ಕುಯ್ಯೋದಿದೆಯಲ್ಲ, ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಇವತ್ತು ನನ್ನ ಜೊತೆ ಕೂತ್ಕೊಂಡಂಥವ್ರು ಆ ಶವಾಗಾರದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡುವಂಥವ್ರು, ಅಂದ್ರೆ ಆ ಶವವನ್ನ ಕುಯ್ಯುವಂತ ಕೆಲಸವನ್ನ ಇವ್ರು ಮಾಡ್ತಾರೆ. ಬೇಕಾದ ಶವಗಾರಗಳೆಲ್ಲವೂ ಕೂಡ ಇದೆ. ಆದ್ರೆ ಇವರನ್ನೇ ಯಾಕೆ ಇವತ್ತಿನ ಸಂದರ್ಶನಕ್ಕೆ ಆಯ್ಕೆ ಮಾಡ್ಕೊಂಡೆ ಅಂದ್ರೆ, ಇವರ ಮಗನಿಗೆ ಹೆಚ್ಚು ಕಡಿಮೆ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ವಯಸ್ಸಾಗಿರುತ್ತೆ. ಎದೆ ಎತ್ತರಕ್ಕೆ ಬೆಳೆದು ನಿಂತಂತ ಮಗ, ಮಗನ ಬಗ್ಗೆ ನೂರಾರು ನಿರೀಕ್ಷೆಯನ್ನ ಇಟ್ಕೊಂಡಿರ್ತಾರೆ. ಆದ್ರೆ ಇವರ ಮಗ ಕಾಲೇಜಿಗೆ ಹೋದಾಗ ಅಲ್ಲೊಂದಷ್ಟು ಜನ ಗೇಲಿ ಮಾಡ್ತಾ ಇದ್ರಂತೆ, ನಿನ್ನ ಅಪ್ಪ ಹೆಣ ಕೊಯ್ಯೋರು, ನಿಮ್ಮಪ್ಪ ಹೆಣ ಕೊಯ್ಯೋರು ಅಂತ. ಅದನ್ನ ಕೇಳಿಸ್ಕೊಂಡಂತ ಮಗ ತನ್ನ ಪ್ರಾಣವನ್ನ ತಾವೇ ಕಳ್ಕೊಂಡು ಬಿಟ್ರು. ನೋಡಿ, ಹೀಗೆಲ್ಲ ಇರುತ್ತೆ ಇವರು ಬದುಕು. ನಾವಿದನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ, ಹೀಗೂ ಇರುತ್ತಾ ಅಂತ ಯೋಚನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಅವರ ಬದುಕನ್ನ ಅವರ ಬಾಯಿಯ ಮೂಲಕವೇ ನಿಮ್ಮ ಮುಂದೆ ಹೇಳಿಸುವಂತ ಕೆಲಸವನ್ನ ನಾನು ಮಾಡ್ತಾ ಹೋಗ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಓಕೆ, ಇವರ ಹೆಸರು ಸರವಣ್ಣನ್ ಅಂತ ಹೇಳಿ, ಮೂಲತಃ ತಮಿಳುನಾಡಿನವರು. ಆದ್ರೆ ತುಂಬಾ ಚಿಕ್ಕ ವಯಸ್ಸಿಗೆ ಕರ್ನಾಟಕದಲ್ಲಿ ಬಂದು ಕರ್ನಾಟಕದಲ್ಲೇ ಬದುಕನ್ನ ಕಟ್ಕೊಂಡಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ವಿಚಾರ ಕೇಳಿ ನಂಗೆ ಬಹಳ ಬೇಜಾರಾಯ್ತು, ನಿಮ್ಮ ಮಗನ ವಿಚಾರ ಕೇಳಿ. ನಾನು ನಿಮ್ಮ ಮಗನ ವಿಚಾರಕ್ಕೆ ಆನಂತರ ಬರ್ತೀನಿ. ಮೊದಲಿಗೆ ನಿಮ್ಮ ಬದುಕಿನಿಂದ ಶುರು ಮಾಡ್ಕೊಳ್ಳೋಣ. ನೀವಾಗ್ಲೇ ಹೇಳ್ತಾ ಇದ್ರಿ ನನ್ನ ಹತ್ರ, ತಮಿಳ್ನಾಡಲ್ಲಿದ್ದೆ, ತುಂಬಾ ಚಿಕ್ಕ ವಯಸ್ಸಿಗೆ ಬೆಂಗಳೂರಿಗೆ ಬಂದ್ವಿ, ಇಲ್ಲಿ ಬದುಕನ್ನ ಕಟ್ಕೊಂಡ್ವಿ ಅಂತ. ಯಾವಾಗಿಂದ ನಿಮ್ಮ ಈ ಕೆಲಸ ಶುರುವಾಯ್ತು? ಯಾಕೆ ಈ ಕೆಲಸಕ್ಕೆ ಬರಬೇಕು ಅಂತ ಅನ್ಸ್ತು ಅಂತ? ಅಂದ್ರೆ ನಿಮ್ಮ ಮನೆ ಹತ್ರ ತುಂಬಾ ಜನ ಆಕ್ಸಿಡೆಂಟ್ ಎಲ್ಲ ಆದಾಗ ನೀವು ಆ ಬಾಡಿನೇ ಎತ್ಕೊಂಡು ಹೋಗಿ ಪೊಲೀಸರಿಗೆ ಕೊಡೋದು ಅಥವಾ ಅವ್ರಿಗೆ ಹೆಲ್ಪ್ ಮಾಡೋ ಕೆಲಸ ಮಾಡ್ತಾ ಇದ್ರಿ.
ಹೆಲ್ಪಿಂಗ್ ಮಾಡೋದು ತುಂಬ ಇಂಟ್ರೆಸ್ಟ್ ಬಂತು.
ಅವಾಗ ಇಂಟ್ರೆಸ್ಟ್ ಬಂತು ನಿಮ್ಗೆ, ನಾನು ಈ ಕೆಲಸ.
ಈ ಕೆಲಸ ನಾವು ಏನು ಮಾಡಬೇಕು ಮಾಡಬೇಕು ನಾವು ಕೆಲಸ ಇದು ಓದಿಲ್ಲಲ್ಲ, ಯಾರು ಕೆಲಸ ಕೊಡಲ್ಲ. ಹಾಗೆ ಈ ಕೆಲಸನ ಹೋಗಿದ್ದೀನಿ ಆವಾಗ ನಾನು.
ಎಲ್ಲಿ ಹೋದ್ರಿ ಫಸ್ಟ್? ಎಲ್ಲಿ ಕೆಲಸಕ್ಕೆ ಹೋದ್ರಿ?
ಪಸರಲ್ಲಿ ಅಲ್ಲಿ ನಮ್ಮ ಮನೆ ಮುಂದ್ಗಡೆ ಹೋದಿದ್ದೀನಿ. ಹೋಗ್ಬಿಟ್ಟು ಎತ್ಕೊಂಡು ಕೊಟ್ಟಿದ್ದೀನಿ ಬಾಡಿ. ಅಲ್ಲಿಂದ ಬೌರಿಂಗ್ ಹಾಸ್ಪಿಟ್ಲು ಅಲ್ಲಿ ಶಿಫ್ಟ್ ಮಾಡ್ತೀವಿ. ಜೊತೆಲಿ ಸುಮ್ಮನೆ ಹೋಗೋದು, ಪೊಲೀಸ್ ಜೊತೆಲಿ ಹೋಗೋದು, ಸುಮ್ಮನೆ ಹೋಗೋದು.
ಓ, ಪೊಲೀಸ್ ಜೊತೆಗೆ ಸುಮ್ಮನೆ ಬೋರಿಂಗ್ ಹಾಸ್ಪಿಟಲ್ ಹೋಗ್ತಾ ಇದ್ರಿ.
ಪಪ್ಪಳಿಗೆ ಏನಾಗಿದ್ರೆ ನನಗೆ ಫಸ್ಟ್ ಹೇಳ್ತಾರೆ, ಅಣ್ಣ ಈ ಥರ ಆಗಿದೆ, ಸೂಸೈಡ್ ಆಗಿದೆ ಅಣ್ಣ, ದೂರಾಗಿಬಿಟ್ಟಿದ್ದಾರೆ, ಏನು ಮಾಡೋದು ಪೊಲೀಸಿಗೆ ಫೋನ್ ಮಾಡಮ್ಮ ಬರ್ತಾರೆ ಅಂತೀವಿ. ಪೊಲೀಸ್ ಬಂದರೆ ನಮ್ಮ ಪಾರ್ಟಿ ಜೊತೆ ಅವ್ರ ಜೊತೆಲಿ ನಾವು ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಪರಿಚಯದಾರಲ್ಲಿ ಸ್ವಲ್ಪ ಬೇಗ ಮಾಡಿಕೊಡಪ್ಪ ಅಂತೀವಿ, ಮಾಡಿಕೊಡ್ತಾರೆ. ಆವಾಗ ಈ ಕೆಲಸ ತುಂಬ ಇಂಟ್ರೆಸ್ಟ್ ಬಂತು ನನಗೆ. ಈ ಕೆಲಸ ನಾವು ಏನು ಮಾಡಬೇಕು, ಸಿಂಪ್ಲಿ ಮಾಡಬೇಕು ಕೆಲಸ ಇದು ಅಂತ ಮಾಡ್ಕೊಂಡು
ಅಂದ್ರೆ ಸುಮ್ಮನೆ ಕುತೂಹಲಕ್ಕೆ ಪೊಲೀಸರ ಜೊತೆ ಹೋಗ್ತಾ ಇದ್ರಿ ನೀವು?
ಇದೀವಿ. ಹೋಗ್ಬಿಟ್ಟು ಸುಮ್ಮನೆ ಹೆಲ್ಪಿಂಗಿ. ಪೊಲೀಸವರು ಹತ್ತು ರೂಪಾಯಿ ನೂರು ರೂಪಾಯಿ ಕೊಡ್ತಾರೆ ಅವಾಗನೇ. ಊಟಕ್ಕೆ ಸರಿ ಆಗ್ತದೆ ನಮಗೆ.
ಓಕೆ, ಫಸ್ಟ್ ನಿಮ್ ಕೆಲಸ ಶುರುವಾಗಿದೆ ಇಲ್ಲಿ ಬೋರಿಂಗ್ ಹಾಸ್ಪಿಟಲ್ ಅಲ್ಲ?
ಬೌರಿಂಗಲ್ಲಿ ಶಿಫ್ಟಿಂಗ್ ಮಾಡ್ಕೊಂಡಿದ್ವಿ. ತುಂಬ ಇಂಟ್ರೆಸ್ಟ್ ಬಂತು, ನಮ್ಮಪ್ಪ ತಿರೋಗ್ಬಿಟ್ರಲ್ಲ, ತುಂಬ ನನಗೆ ಇಂಟ್ರೆಸ್ಟ್ ಬಂತು ಅವಾಗ. ಈ ಕೆಲಸ ನಾನು ಮಾಡಬೇಕು, ನಮ್ಮ ಅಪ್ಪನ ಯಾರೂ ಮುಟ್ಟಿಲ್ಲ, ಅವ್ರ ಅಣ್ಣ ತಮ್ಮ ಯಾರೂ ಮುಟ್ಟಿಲ್ಲ, ಪಪ್ಪಳಿಗೆ ಮುಟ್ಟಿದ್ದಾರೆ ನಮ್ಮ ಅಪ್ಪನ. ನಮ್ಮ ತಾಯಿನೇ ಅಷ್ಟೇ, ನಮ್ಮ ಸ್ವಂತವ್ರು ಯಾರೂ ಮುಟ್ಟಿಲ್ಲ, ಪಪ್ಪಳಿಗೆ ಮುಟ್ಟಿದ್ದಾರೆ. ಆ ಕೆಲಸ ನಾನು ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್ ಬಂತು ನನಗೆ.
ಆಮೇಲೆ ಇಲ್ಲಿ ಈ ಈ ಹಾಸ್ಪಿಟಲ್ಗೆ ಹೇಗೆ ಬಂದ್ರಿ, ಸಿ ವಿ ರಾಮನಗರ?
ಶ್ರೀರಾಮ ಹಾಸ್ಪಿಟ್ಲಿಗೆ ನಮ್ಗೆ ಕೋವಿಡ್ ಟೈಮಲ್ಲಿ ಬಂದಿದ್ದೀನಿ ಸರ್ ನಾನು. ಇಲ್ಲಿಗೆ ಬಂದ್ಬಿಟ್ಟು ಕೇಳಿದ್ದೀನಿ, ಕೆಲಸ ಕೆಲಸ ಬೇಕಾಯ್ತು ಅಂತ ಕೇಳಿದ್ದೀನಿ. ಆಮೇಲೆ ಏನು ಕೆಲಸ ಗೊತ್ತು ನಿನಗೆ ಹೇಳಿದ್ದಾರೆ. ಏನು ಕೆಲಸ ಕೊಡ್ತೀನಿ ನಾನು ಮಾಡ್ತೀನಿ ಹೇಳಿದ್ದೀನಿ. ಆಮೇಲೆ ಒಳಗಡೆ ಹೌಸ್ ಕೀಪಿಂಗ್ ಮಾಡ್ತೇನೆ ಹೇಳಿದ್ದೀನಿ, ಮಾಡ್ತೀನಿ ಹೇಳಿದ್ದೀನಿ. ಸರಿ, ಹೌಸ್ ಕೀಪಿಂಗ್ ಬೇಡ, ರಾತ್ರಿ ಸೆಕ್ಯೂರಿಟಿ ಕೆಲಸ ಮಾಡ್ತೇನೆ ಹೇಳಿದ್ದಾರೆ. ಮಾಡಿ ಸೆಕ್ಯೂರಿಟಿ ಎಲ್ಲ ಕೆಲಸ ಒಂದೇ, ನಾನು ಮಾಡ್ತೀನಿ ಹೇಳಿದ್ದೀನಿ, ಮಾಡ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿಂದ ಪಿ ಎಮ್ ಇಲ್ಲಿ ಬಂದಿದ್ದೀನಿ ನಾನು.
ಆಮೇಲೆ ಇಲ್ಲಿ ಪೋಸ್ಟ್ ಮಾರ್ಟಮ್ ಕೆಲ್ಸಕ್ಕೆ ಬಂದ್ರಿ.
ಇಲ್ಲಿ ಬಂದಿದ್ದೀನಿ
ಈಗ ನಾನು ಅದೇ ಆರಂಭದಲ್ಲಿ ಹೇಳ್ತಾ ಇದ್ದೆ, ನಮಗೀಗ ರಸ್ತೆಯಲ್ಲಿ ಯಾವ್ದಾರೊಂದು ಬಾಡಿ ನೋಡಿದ್ರೆ ನಮಗೆ ಭಯ ಆಗುತ್ತೆ. ನಾವು ಎಷ್ಟೋ ಜನ ವಾಮಿಟ್ ಮಾಡ್ಕೊಂಡು ಬಿಡ್ತೀವಿ, ನಮಗೆ ಬ್ಲಡ್ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ನಮ್ಮೆಲ್ಲರಿಗೂ ಒಂದು ಭಯ ಇರುತ್ತೆ. ಫಸ್ಟ್ ಟೈಮು ನೀವು ಬಾಡಿ ಕುಯ್ಯುವಾಗ ಹೇಗಿತ್ತು? ಅಂದ್ರೆ ಏನು ಆತಂಕ ಆಗ್ಲಿಲ್ವಾ? ಹೇಗೆ?
ನಾನು. ಫಸ್ಟ್ ನಾನು ಒಳಗಡೆ ಹೋಗಿಲ್ಲ, ನಮ್ಗೆ ಅವರೇ ಪಿ ಎಮ್ ಮಾಡೋರು ಫಸ್ಟು.
ಹ್ಮ್
ಸರ್ ನಿಂತ್ಕೊಂಡಿದ್ದಾರೆ ಅವರೇ, ಉಮೇಶ್ ಉಮೇಶ ಪಿ ಎಮ್ ಮಾಡೋರು.
ಹ್ಮ್ ಓಕೆ.
ಅವರು ಸುಮ್ಮನೆ ಹೆಲ್ಪಿಂಗ್ ಹೋಗ್ತಾರೆ ನಾವು ಒಳಗಡೆ ಹೆಲ್ಪಿಂಗಿ, ನಾನು ಬರ್ತೀನಪ್ಪ ಹೆಲ್ಪಿಂಗಿ ಹಾಕಿ ಮೇಲೆ ಟೇಜ್ ಮೇಲೆ ಹಾಕ್ಬಿಟ್ಟು ಆಚೆ ಬಂದ್ಬಿಡ್ತೀನಿ ನಾನು.
ಹ್ಮ್
ಇದ್ರೆ ಅವ್ರ ಜೊತೆಲಿ ಇದ್ರೆ ಸ್ವಲ್ಪ ಕಲ್ತೀನಿ ಕೆಲಸ.
ಅಂದ್ರೆ ನೋಡ್ತಾ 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 ಆ ಧೈರ್ಯ ಬರೋಕೆ ಶುರುವಾಯ್ತು. ಫಸ್ಟ್ ಟೈಮು ಯಾವುದೋ ಒಂದು ದೇಹನ ಕುಯ್ಯೋ ಟೈಮ್ನಲ್ಲಿ ಅಥವಾ ಶವವನ್ನು ಕುಯ್ಯೋ ಟೈಮಲ್ಲಿ ಹಿಂಗೆ ಕೈ ಏನು ಶೇಕ್ ಆಗ್ಲಿಲ್ವಾ ಏನು?
ಭಯ ಆಗಿದೆ, ಸೇಕಿಂಗ್ ಏನಾಗಿಲ್ಲ, ಧೈರ್ಯ ಇತ್ತು.
ಹ್ಮ್ ಹ್ಮ್
ಏನೋ ಕಟ್ ಮಾಡಿದ್ರೆ ಡಾಕ್ಟ್ರ್ ಏನೋ ಬೈತಾರೆ ಅಂತ ಒಂದು ಭಯ ಆಯಿತು.
ಹ್ಮ್
ಅವ್ರು ಓದಿದ್ದಾರೆ, ನಾನು ಓದಿಲ್ಲ ಸರ್, ಅದಕ್ಕೆ ಸ್ವಲ್ಪ ಭಯ ಆಯಿತು.
ಹ್ಮ್
ಆಮೇಲೆ ಸ್ವಲ್ಪ ಒಂದು ಎರಡು ಮೂರು ಕೇಸ್ ಮಾಡಿದ್ದೀನಿ, ಧೈರ್ಯ ಜಾಸ್ತಿ ಆಯಿತು.
ಹ್ಮ್ ಹ್ಮ್
ಡಾಕ್ಟ್ರ್ ಏನು ಬೈಯಲ್ಲ, ನಾವು ಮಾಡೋ ಕೆಲಸಕ್ಕೆ ಬೈದಿಲ್ಲ, ಕ್ಲೀನಾಗಿ ಮಾಡ್ತೀನಿಲ್ಲ, ಏನೂ ಬೈದಿಲ್ಲ,
ಅಂದ್ರೆ ಬಾಡಿ ನೋಡಿ ಭಯ ಆಗಿಲ್ಲ ನಿಮಗೆ?
ಬಾಡಿ ನೋಡಿ ಭಯ ಆಗಿಲ್ಲ.
ಓಕೆ. ಹ್ಮ್ ಹ್ಮ್
ಯಾಕಂದ್ರೆ ನಾನು ಚಿಕ್ಕ ವಯಸ್ಸಿಂದ ನೋಡ್ಬಿಟ್ಟು ಭಯ ಆಗಿಲ್ಲ.
ಓಕೆ. ಈಗ ತುಂಬಾ ಜನ ಅಂತಾರೆ, ನಾನು ಸಿನಿಮಾದಲ್ಲಿ ನೋಡಿದ್ದೆ, ಜೊತೆಗೆ ಒಂದಷ್ಟು ಜನರು ಮಾತಾಡ್ಸ್ದಾಗ ಹೇಳ್ತಾರೆ, ಈ ಬಾಡಿ ಕುಯ್ಯುವಾಗ ಎಣ್ಣೆ ಹೊಡ್ಕೊಂಡಿರ್ತಾರೆ, ಅಂದ್ರೆ ಆಲ್ಕೋಹಾಲ್ ತಗೊಂಡಿರ್ತಾರೆ, ಅಂದ್ರೆ ಧೈರ್ಯಕ್ಕೆ ಅಂತ ಹೇಳಿ.
ಧೈರ್ಯಕ್ಕೆ ಏನಿಲ್ಲ ಸರ್, ಬೈಸ ನಾವು ಯಾವತ್ತ ಬೈಸ ಯಾವುದಿಲ್ಲ.
ನಿಮ್ಗೆ ಆ ಥರ ಏನು ಅಭ್ಯಾಸ ಇಲ್ವಾ? ಹ್ಮ್
ನನಗೆ ನಾಷ್ಟ ಮಾಡಬೇಕು, ಊಟ ಮಾಡಬೇಕು ಅಷ್ಟು ನನಗೆ.
ನಿಮಗೆ ಧೈರ್ಯಕ್ಕೆ ಎಕ್ಸ್ಟ್ರಾ ಬೂಸ್ಟ್ ಏನ್ ಬೇಕು ಅಂತ ಇಲ್ಲ, ಹಂಗೆ ಧೈರ್ಯ ಬಂದ್ಬಿಟ್ಟಿದೆ.
ನಿಜವಾಗ್ಲೂ ಇಲ್ಲ,
ಹ್ಮ್ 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 ಇಲ್ಲೇ ಮಲ್ಕೋತೀರಾ ಹೇಗೆ? ಭಯ ಆಗಲ್ವಾ ಹೇಗೆ?
ಭಯ ಇಲ್ಲ ಸರ್. ಇದು ಇದು ದೇವಸ್ಥಾನ ಥರ ಮಲ್ಕೊತೀವಿ ನಾವು, ಏನಿಲ್ಲ. ಬರೋರು ನಮ್ಮನ್ನ ಯಾರು ಹೊಡೆಯಲ್ಲ, ಒಳಗಡೆ ಇರೋರು ಹೊಡೆಯಲ್ಲ, ಪಬ್ಲಿಕ್ ಹೊಡಿತಾರೆ, ಒಳಗಡೆ ಇರೋರು ಯಾರು ಹೊಡೆಯಲ್ಲ ನನ್ನ.
ಒಳಗಡೆ ಓಕೆ ಓಕೆ.
ಹ್ಞೂ ಅವ್ರಿಗೆ ನಾನು ಸಕೊಟ್ಟಿದ್ದೀನಿ, ನನ್ಗೆ ಅವ್ರು ಸಕೊಟ್ಟಿದ್ದಾರೆ, ಆ ಥರ ನಿಲ್ಸ್ಕೊಂಡು ಮಲ್ಕೊತೀನಿ
ದಿನಕ್ಕೆ ಹೈಯೆಸ್ಟ್ ಅಂದ್ರೆ ಎಷ್ಟು ಬಾಡಿ ಬರುತ್ತೆ ಇಲ್ಲಿಗೆ?
ಸರ್. ಬರ್ತದೆ, ಎರಡು ಮೂರು ಬರ್ತದೆ, ಒಂದು ದಿವಸ ಐದು ಬರ್ತದೆ.
ಓಕೆ, ಐದು ಬಾಡಿ ಎಲ್ಲ ಬರುತ್ತೆ.
ಮಿನಿಮಮ್ ಬರ್ತದೆ
ಆ ಪ್ರೋಸೆಸ್ ಹೇಗಿರುತ್ತೆ, postmortem process?
Sir. ಅದೆಲ್ಲ ನಮ್ಮ ಡಾಕ್ಟ್ರಿಗೆ ಗೊತ್ತು, ಮೇಯ್ನ್ ಅವ್ರಿಗೆ ಗೊತ್ತು, ಪೊಲೀಸವ್ರಿಗೆ ಗೊತ್ತು
ಅಲ್ಲ, ನೀ ನೀವೇನೇನು ಮಾಡ್ತೀರಿ, ನಿಮ್ಮ ಕೆಲಸ ಏನು?
ಸರ್. ನಾವು ಕೊಯ್ಯೋದು, ನಾವು ಕೊಯ್ದ್ಬಿಟ್ಟು ಡಾಕ್ಟ್ರ್ ಬ ಡಾಕ್ಟ್ರ್ ಅಲ್ಲಿದ್ದಾರೆ, ಜೊತೆಲಿದ್ದಾರೆ ಜೊತೆಲಿದ್ದಾರೆ ಕೊಯ್ದ್ಬಿಟ್ಟು ಏನು ಬೇಕೋ ಅವ್ರಿಗೆ ಕೇಳಿದ್ರೆ ಇದು ಕೊಟ್ಬಿಡ್ತೀವಿ.
ಡಾಕ್ಟ್ರು ಜೊತೆಲಿ ಇರ್ತಾರೆ.
ಆಮೇಲೆ ಕ್ಲೀನಾಗಿ ಹೊಲಿತೀವಿ, ಕ್ಲೀನಾಗಿ ಸರ್ವಿಸ್ ಮಾಡ್ತೀವಿ.
ಅಲ್ಲ, ಒಂದೊಂದು ಪ್ರೋಸೆಸ್ ಹೇಗೆ? ಫಸ್ಟ್ ಏನು ತಲೆಗೆ ಸುತ್ತಕೆಲ್ಲ ಹೊಡಿತೀರಾ?
ತಲೆ ಕಟ್ ಮಾಡ್ತೀವಿ, ಹಾಕ್ಸ ಪ್ರೇಮ್ ಇದೆ, ಅದ್ರಲ್ಲಿ ಕಟ್ ಮಾಡಿಬಿಡ್ತೀವಿ ನಾವು ತಲೆನ.
ತಲೆನ? ಹ್ಮ್
ತಲೆ ಓಪನ್ ಮಾಡಿಬಿಟ್ಟು ದೇಹ ಓಪನ್ ಮಾಡ್ತೀವಿ ನಾವು, ಫುಲ್ ಓಪನ್ ಮಾಡ್ತೀವಿ.
ದೇಹನ ಹಿಂಗೆ ಓಪನ್ ಮಾಡ್ತೀರಿ. ಓಕೆ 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 ಹಾಂ, ಆಮೇಲೆ ಅದಕ್ಕೆ ಹೊಲಿಗೆ ಹಾಕಿ ಸೇಫಾಗಿ ಇಡ್ತೀರಿ.
ಡಾಕ್ಟ್ರು ನೋಡ್ತಾರೆ, ಅವ್ರದ್ದು ಏನಿದೆ ಅದನ್ನ ನೋಡ್ಬಿಡ್ತಾರೆ. ಆಮೇಲೆ ನಾವು ಹೊಲಿತೀವಿ.
ಓಕೆ.
ಪ್ಯಾಕ್ ಮಾಡಪ್ಪ ಹೇಳ್ತಾರೆ, ನಾವು ಪ್ಯಾಕ್ ಮಾಡಿ ಕ್ಲೀನ್ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್
ಸರ್ವಿಸ್ ಮಾಡಿ ಬಾಗ್ಬಿಟ್ಟು ಕೊಟ್ಬಿಡ್ತೀವಿ.
ಹ್ಮ್
ಪೊಲೀಸವರು ಎಲ್ಲಿ ಕುತ್ಕೊತಾರೆ, ಪೊಲೀಸವರು ಅವ್ರದ್ದು ಕೊಟ್ಬಿಡ್ತೀವಿ. ಸರ್ ರೆಡಿ ಇದ್ರೆ ಹೇಳ್ತೀವಿ ನಾವು, ಸರ್ ರೆಡಿ ಇದೆ ಸರ್ ಹೇಳಿದ್ರೆ ಅವ್ರು ಬರ್ತಾರೆ.
ಹ್ಮ್ ಈ ಈ ಕೆಲಸದಲ್ಲಿ ನಿಮಗೆ ತೃಪ್ತಿ ಇದೆಯಾ?
ಅವ್ರು ಬರ್ತಾರೆ. ಇದೆ ಸರ್, ತುಂಬ ಇದೆ, ತುಂಬ ಇಂಟ್ರೆಸ್ಟ್ ಇದೆ ಇದರಲ್ಲಿ. ಯಾಕೆ ಗೊತ್ತಾ, ಅದೇ ಮುಂಚೆ ನಾನು ಹೇಳಿದ್ದೀನಿ ಸರ್, ಕುತ್ಕೊಂಡು ಪಬ್ಲಿಕ್ಗೆ ಅನ್ನ ಊಟ ಆಯ್ತು ಅಂತ ಕೇಳ್ತಾರೆ, ನಮ್ಮ ಸ್ವಂತವ್ರು ಯಾರು ಗೆಲ್ಲಲ್ಲ. ಅದಕ್ಕೆ ಪಬ್ಲಿಕ್ ಕೆಲಸ ಪಬ್ಲಿಕ್ ಮಾಡಬೇಕಲ್ಲ, ಆ ಥರ ಮಾಡ್ಕೊಂಡಿದ್ದು ನಾನು.
ಓಕೆ ಓಕೆ ಈಗ ಈಗ ಏನಾಗುತ್ತೆ, ನಮ್ಮೆಲ್ರಿಗೂ ಇರುತ್ತೆ, ಈಗ ಹೊರಗಡೆ ಏನಾದರೂ ಕೇಳಿದಾಗ ನಂದು ಇಂಥ ಕೆಲಸ ಆ ಕೆಲಸ ಅಂತ ಹೇಳಬೇಕು ಅಂತ. ಅಂದ್ರೆ ಈ ಪ್ರಶ್ನೆ ಕೇಳಬಾರ್ದು, ಆದ್ರೂ ನಂಗೆ ಕೇಳಬೇಕಂತ ಒಂದು ಕುತೂಹಲ. ಈಗ ಒಬ್ಬರಿಗೆ ಇರುತ್ತೆ, ನಾನು ಹೊರಗಡೆ ಡಾಕ್ಟ್ರು ಅಂತ ಹೇಳ್ಕೋಬೇಕು, ನಾನು ಇಂಜಿನಿಯರ್ ಅಂತ ಹೇಳ್ಕೋಬೇಕು ಅಂತ. ನಿಮ್ಗೆ ಹೊರಗಡೆ ಕೇಳ್ತಾರೆ, ಏನ್ ಕೆಲಸ ಮಾಡ್ತಿದ್ಯಪ್ಪ ಅಂತ.
ಸರ್ ಮಾರ್ಚಲ್ಲಿ ಹೌಸ್ ಕೀಪಿಂಗ್ ಮಾಡ್ತೀನಿ ಹೇಳ್ತೀನಿ, ಹೌಸ್ ಕೀಪಿಂಗ್ ಗುಡ್ಸೋದು ಅದು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಈ ಬಾಡಿ ಕುಯ್ತೀನಿ ಅಂತ ಹೇಳಲ್ಲ.
ಯಾರು ಹೇಳಲ್ಲ, ನಾನು ಆಚೆ ಹೇಳಿಲ್ಲ. ಏನಪ್ಪ ಕೆಲಸ ಎಲ್ಲಿ ಮಾಡ್ತೀಯಾ? ಹಾಸ್ಪಿಟ್ಲ್ ಕೆಲಸ ಮಾಡ್ತೀನಿ. ಹಾಸ್ಪಿಟ್ಲ್ ಮಾಡ್ತೀಯಾ? ಇಲ್ಲ ಮಾರ್ಚಲ್ಲಿ ಕೆಲಸ ಮಾಡ್ತೀನಿ. ಹೌದಾ ಸರ್ ಅಷ್ಟೇ.
ನಿಮ್ಮ ಸಂಬಂಧಿಕರಿಗೆ, ಅಕ್ಕಪಕ್ಕದ ಮನೆಯವರಿಗೆ
ಅಕ್ಕಪಕ್ಕ ಮನೆಯಲ್ಲಿ ಸ್ವಲ್ಪ ಗೊತ್ತು, ಇವಾಗ ಫುಲ್ ಎಲ್ಲ ಗೊತ್ತು.
ಗೊತ್ತು.
ಅವ್ರು ಏನು ಅಷ್ಟು ಹೇಳಿಲ್ಲ, ಮುಂಚೆ ಹೇಳಿದ್ದಾರೆ, ಇವಾಗ ಯಾರು ಮಾತಾಡಲ್ಲ,
ಓಕೆ, ನಿಮ್ಮನ್ನು ಮಾತಾಡ್ಸಲ್ಲ ಹೇಗೆ?
ಯಾರು ಮಾತಾಡಲ್ಲ.
ಯಾರು ಮಾತಾಡ್ಸಲ್ಲ?
ಹ್ಞೂ, ಯಾರೋ ಒಬ್ಬರು ಇಬ್ಬರು ಮಾತಾಡ್ತಾರೆ. ಏನಪ್ಪ ಊಟ ಆಯ್ತಾ? ಆಯ್ತಮ್ಮ ಅಷ್ಟೇ.
ಹ್ಮ್ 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 ಅಂದ್ರೆ ನಿಮ್ಗೆ ಬೇಜಾರಾಗಲ್ವಾ, ನಮ್ಮನೆ ಯಾರು ಮಾತಾಡ್ಸಲ್ಲ ಅಥವಾ ಇದು ಮಾಡಲ್ಲ?
ನನಗೇನು ಬೇಜಾರಾಗಲ್ಲ ಸರ್, ನನಗೆ ನಮ್ಮದು ಕೆಲಸ ನಮ್ಮದು, ಅವ್ರ ಕೆಲಸ ಅವ್ರದ್ದು.
ಈ ನಿಮ್ಮ ಸಂಬಂಧಿಕರು, ಅಣ್ಣ ತಮ್ಮಂದ್ರು?
ಅಣ್ಣ ತಮ್ಮ ಮಾತಾಡ್ತಾರೆ, ನಾನು ಮಾತಾಡಲ್ಲ. ಈ ಕೆಲಸ ಏನಕ್ಕೆ ಮಾಡ್ತೀಯಾ ಅಂತಾರೆ, ನಮ್ಮ ಇಷ್ಟ ಹೇಳಿದ್ದೀನಿ ಅಷ್ಟೇ.
ಹ್ಮ್ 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 ಹೆಂಗೆ ಸರ್ ಸ್ಯಾಲ್ರಿ ಎಲ್ಲ ಹೇಗೆ, ಬದುಕು ಹೆಂಗೆ ನಡೀತಾ ಇದೆ?
ಸರ್ ಸ್ಯಾಲ್ರಿ ಹಾಸ್ಪಿಟ್ಲಿಂದ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಹನ್ನೊಂದು ಹನ್ನೊಂದು ಸಾವಿರ ಬರ್ತದೆ ಇವಾಗ, ಹನ್ನೊಂದು ಸಾವಿರ ಕೊಡ್ತಾರೆ. ಏನೋ ಪಬ್ಲಿಕ್ ಕೊಡ್ತಾರೆ, ಪೊಲೀಸವರು ಏನು ಬೇಕಂತ ಕೊಡ್ತಾರೆ, ಪೊಲೀಸವರು ಕೊಡ್ತಾರೆ.
ಪೊಲೀಸು ಬಂದವರು ಒಂದು ಸ್ವಲ್ಪ ತಗೊಳ್ಳೋದು ಕೊಡ್ತಾರೆ. ಹೆಂಗೆ ನಿಮ್ಮ ಫ್ಯಾಮಿಲಿ ಹೆಂಗೆ, ಎಷ್ಟು ಜನ ಮಕ್ಕಳು, ಏನ್ ಮಾಡ್ತಿದ್ದಾರೆ?
ಮಕ್ಕಳು ನಾಲ್ಕು ಜನ ಇದ್ದಾರೆ ಸರ್ ಇವಾಗ, ನಾಲ್ಕು ಜನ ಇದ್ದಾರೆ. ಒಬ್ಬನು ಸ್ಕೂಲ್ ಹೋಗ್ತಾನೆ ದೊಡ್ಡವನು, ಇವಾಗ ಅವನು ಸ್ಟಾಪ್ ಆಗ್ಬಿಟ್ಟ. ದೊಡ್ಡವನು ತಿರೋಗ್ಬಿಟ್ಟಲ್ಲ, ಅವನು ಚಿಕ್ಕವನು, ಅವನು ಹೋಗಲ್ಲ, ಮನೇಲಿದ್ದಾನೆ. ಅವನು ಗೇಲಿ ಮಾಡ್ತಾರೆ ತುಂಬ ಜನ. ಅಂದರೆ
ಓಕೆ, ಇನ್ ಇನ್ನಿಬ್ರು ಹೆಣ್ಮಕ್ಳ?
ಒಬ್ಬರು ಹೆಣ್ಮಕ್ಳು ಇದ್ದಾರೆ, ಒಂದು ಹುಡುಗ ಇದ್ದಾನೆ ಚಿಕ್ಕವನು, ಸ್ಕೂಲ್ ಹೋಗ್ತಾರೆ, ಇವಾಗನೇ ಹೋಗ್ತಾರೆ ಸ್ಕೂಲಿಗೆ.
ಎಲ್ಲ ಸ್ಕೂಲಿಗೆಲ್ಲ ಹೋಗ್ತಾ ಇದ್ದಾರೆ. ಈಗ ಈಗ ಬರೋ ದುಡ್ಡೆಲ್ಲ ನಿಮ್ಗೆ ಜೀವನಕ್ಕೆ ಸಾಕಾಗತ್ತಾ ಹೇಗೆ?
ಸ್ವಲ್ಪ ಸಾಕ್ತಾ
ಹೆಂಗೂ ಸಾಕ್ತಾ ಇದೆ, ಅನಿವಾರ್ಯ.
ಮನೆ ಬಾಡಿಗೆ ಐದು ಸಾವಿರ ಕಟ್ಟಬೇಕು, ಮನೆ ಬಾಡಿಗೆ ಇದೆ, ನೀರ್ದಿದೆ, ಕರೆಂಟ್ ಬಿಲ್ ಇದೆ, ನಾವು ಫೋನ್ ಟಿ ವಿ ಇದೆ ಮನೆ, ಅದಕ್ಕೆ ಅಡ್ಜಸ್ಟ್ ಆಗ್ತದೆ ಬಾಡಿಗೆ ಮನೆಯಲ್ಲಿ.
ಈ ಈಗ ನಿಮ್ಮ ಮಗನ ವಿಚಾರಕ್ಕೆ ಬರ್ತೀನಿ. ಏನಾಯ್ತು ನಿಮ್ಮ ಮಗಂಗೆ, ಏನಾಯ್ತು ಅಂತ ಆ ಟೈಮಲ್ಲಿ?
ಅದೇ ಸರ್, ಇಲ್ಲಿಂದ ಹೋಗಿದ್ದಾನೆ ನಮ್ಮ ಮಗ. ತುಂಬ ಜನ ಅವಾಗಿಂದ ಅಲ್ಲಿ ಕಾಲೇಜಲ್ಲಿದ್ದಾನೆ. ಸರಿ, ಕ್ಯಾಂಟೀನಲ್ಲಿ ಹೋಗ್ಬಿಟ್ಟು ಏನೋ ಮಾತಾಡಿದ್ದಾರೆ. ಅಯ್ಯ ನೀನು ಇಲ್ಲಿ ಬರಬಾರ್ದು, ಅಲ್ಲಿ ಹೋಗಿ ದೂರ ಹೋಗು ಹೇಳಿದ್ದಾರೆ ನಮ್ಮ ಮಗನ.
ಹ್ಮ್ ಯಾಕೆ ಅಂತ ಕೇಳಿದ ನಿಮ್ಮ ಮಗ.
ಏನಕ್ಕೆ ಏನು ಕೇಳಿದ್ದಾರೆ, ನೀವು ಎನ್ನ ಕೊಯ್ಯೋರು, ನೀವು ನಿಮ್ಮ ಅಪ್ಪ ಎನ್ನ ಕೊಯ್ಯೋರು, ನೀವು ಮಾತಾಡಬೇಡ, ನೀನು ದೂರ ಹೋಗು ಹೇಳಿದ್ದಾನೆ. ಒಂದು ಎರಡು ಮೂರು ತಿಂಗಳು ಮುಂಚೆ ನನಗೆ ಮಗ ಹೇಳಿದೆ ನನಗೆ. ನಾನು ಅಪ್ಪ ಅವ್ರ ಕೆಲಸ ಅವ್ರದ್ದು, ನನ್ನ ಕೆಲಸ ನಂದಪ್ಪ, ಅದೇನಿಲ್ಲ,
ಅಂದ್ರೆ ಹೇಳ್ಕೊಂಡಿದ್ರು ಅಪ್ಪ ಗೇಲಿ ಮಾಡ್ತಾರೆ ಹಿಂಗೆಲ್ಲ ಅಂತ.
ಗಲಿ ಮಾಡ್ತಾರೆ ಅಂತ. ಇಲ್ಲಪ್ಪ ಕಾಲೇಜ್ ಒಳಗಡೆ ಗಲಿ ಮಾಡ್ತಾರೆ ಅಂತ ಕೇಳಿದ್ದೀನಿ. ಅಪ್ಪ ಕಾಲೇಜ್ ಒಳಗಡೆ ಯಾರು ಗಲಿ ಮಾಡಲ್ಲಪ್ಪ, ಆಚೆ ಬಂದರೆ ಗಲಿ ಮಾಡ್ತಾರೆ ನನ್ನ, ಬರಲ್ಲ ಬಿಡಪ್ಪ ಹೇಳಿದ್ದೀನಿ. ಇಲ್ಲಿ ನಮ್ಮ ಏರಿಯಾ ಒಳಗಡೆ ಬಂದ್ಬಿಟ್ಟು ಗಲಿ ಮಾಡಿದ್ದಾರೆ. ಆವಾಗನೇ ಹುಡುಗನಿಗೆ ತುಂಬ ಕಷ್ಟ ಆಗಿದೆ. ಆಮೇಲೆ ನನ್ನ ಫೋನಲ್ಲಿ ಹೇಳಿದ್ದೆ ನನಗೆ, ಅಪ್ಪ ನಾನು ಎಲ್ಲಿ ಹೋಗ್ಬಿಡ್ತೀನಿ ನಾನು ಅಂತ. ಸರಿ ಬೇಡ ಕಣೋ, ಇಲ್ಲಿ ಏರಿಯಾನು ಕೇಳಿದ್ದೀನಿ ನಾನು. ಇಲ್ಲಪ್ಪ ನಾನು ಮಾಡ್ಕೊತೀನಿ. ಯಾಕೆ ಕಣೋ ಕೇಳಿದ್ದೀನಿ. ಇಲ್ಲ ಇಲ್ಲ ಬಿಡಪ್ಪ. ಆಮೇಲೆ ವೀಡಿಯೋ ಕಾಲಿಗೆ ಬಂದ, ಡೈರೆಕ್ಟಾಗಿ ವೀಡಿಯೋ ಕಾಲಿಗೆ ಬಂದು
ವಿಡಿಯೋ ಕಾಲ್ ಮಾಡಿದ್ರು ನಿಮ್ಗೆ? ಹ್ಮ್
ವೀಡಿಯೋ ಕಾಲ್ ಮಾಡಿದ್ರು. ನಾನು ಹೇಳಿದ್ದೀನಿ, ಬೇಡ ಕಣೋ, ಎಷ್ಟೋ ಜನ ನೀನೇ ನೋಡಿದ್ಯಾ, ಬೇಡ, ಇದ್ರೆ ಕಷ್ಟ ಆಗ್ತದೆ ಇದು, ಓ ನಿಮ್ಗೆ ಇಂಟ್ರೆಸ್ಟ್ ಇಲ್ಲದೆ ಕಾಲೇಜಿಗೆ ಹೋಗಿಲ್ಲ, ಬೇಡ ಬಿಡು ಅಂತ. ಎಲ್ಲಿ ಒಂದು ಹೌಸ್ ಹೌಸ್ ಕೀಪಿಂಗ್ ಕೆಲಸ ಹೋದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಆ ಕೆಲಸ ಮಾಡ್ಕೊ ಪರವಾಗಿಲ್ಲ ಹೇಳಿದ್ದೀನಿ. ಇಲ್ಲಪ್ಪ ಸಾರಿ ಸಾರಿ ಹೇಳಿದ್ದೇನೆ.
ಬಟ್ ಕೇಳಿಲ್ಲ.
ಸಾರಿ ಹೇಳ್ಬಿಟ್ಟು ಹಂಗೆ
ನಿಮ್ಮ ಕಣ್ಣೆದ್ರನೇ ಪ್ರಾಣ ಕಳ್ಕೊಬಿಟ್ರು.
ಲೈವ ಫುಲ್ಲ ನೋಡಿದ್ದೀನಿ ನಾನು ಡೈರೆಕ್ಟಾಗಿ.
ಅಲ್ಲ, ನಾನು ಕೇಳಬಾರ್ದು ಆದ್ರೂ ಕೇಳ್ತಾ ಇದ್ದೀನಿ. ಆ ಆ ಟೈಮಲ್ಲಿ ಹೇಗಿತ್ತು ನಿಮ್ಮ ಪರಿಸ್ಥಿತಿ?
ಸರ್ ಏನೂ ಆಗಿಲ್ಲ ಸರ್ ನನಗೆ,
ಅಂದ್ರೆ ಹೆತ್ತ ಮಗ ಕಣ್ಣೆದುರುಗಡೆ ಹಿಂಗೆ ಪ್ರಾಣ ಕಳ್ಕೊಂಡಾಗ, ಅದು ಕೂಡ ನಿಮ್ಮ ಕೆಲಸದ ವಿಚಾರದಲ್ಲಿ ಯಾರೋ ನಿಮ್ಮ ಮಗಂಗೆ ಗೇಲಿ ಮಾಡಿ ನಿಮ್ಮ ಮಗ ಪ್ರಾಣ ಕಳ್ಕೊಂಡಾಗ.
ಏನಾಗಿಲ್ಲ ಸರ್ ನನಗೆ, ಏನಾಗಿಲ್ಲ. ನಮ್ಮ ಮಗ ಇಲ್ಲೇ ಇದ್ದಾನೆ, ಇವಾಗನೂ ಇಲ್ಲೇ ಇದ್ದಾನೆ, ಹಂಗೆ ತಿಳ್ಕೊಂತೀನಿ.
ಒಂದು ವೇಳೆ ಇದು ಪ್ರತಿಯೊಬ್ಬರು ಕೇಳಿಸ್ಕೊಳ್ಬೇಕಾದಂತ, ನೋಡ್ಲೇಬೇಕಾದಂತ ವಿಚಾರ ಇದು. ನಾವು ತುಂಬಾ ಜನ ಏನ್ ಮಾಡ್ಬಿಡ್ತೀವಿ, ಈ ಮಕ್ಕಳಿಗೆ ಒಂದು ಹದಿನೆಂಟು ವರ್ಷ, ಹತ್ತೊಂಬತ್ತು ವರ್ಷ, ಇಪ್ಪತ್ತು ವರ್ಷ ವಯಸ್ಸಿನ ಟೈಮಲ್ಲಿ ಮಕ್ಕಳಿಗೊಂದು ಪ್ರಬುದ್ಧತೆ ಬೆಳೆಯುವಂತ ಟೈಮ್. ಆಗ ಅವರ ಅಪ್ಪ ಅಮ್ಮ ಎಲ್ಲೋ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಿರ್ತಾರೆ ಅಂತ ಇಟ್ಕೊಳ್ಳಿ, ಯಾರೋ ಪೌರ ಕಾರ್ಮಿಕರಾಗಿಯೋ ಇನ್ನೊಂದೇನೋ ಕೆಲಸ ಮಾಡುವಾಗ ನಾವು ಆ ಮಕ್ಕಳಿಗೆ ಯಾವ ಕಾರಣಕ್ಕೂ ಅವ್ರನ್ನ ಗೇಲಿ ಮಾಡೋದಕ್ಕೆ ಹೋಗ್ಬಾರ್ದು. ನಿಮ್ಮಪ್ಪ ಆ ಕೆಲಸ ಮಾಡ್ತಾರೆ, ನಿಮ್ಮ ಅಮ್ಮ ಈ ಕೆಲಸ ಮಾಡ್ತಾರೆ. ಆ ಗೇಲಿ ಮಾಡೋದ್ರಿಂದಾಗಿ ಮಕ್ಕಳ ಮೇಲೆ ವಿಪರೀತವಾದಂಥ ಪರಿಣಾಮ ಬೀರುತ್ತೆ. ಆ ಮಕ್ಕಳು ಇನ್ನೊಂದು ಹಂತಕ್ಕೆ ಹೋಗುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಇವರ ಕಥೆಯೂ ಅದೇ. ನಾನು ಯಾಕೆ ಇವರನ್ನ ಆಯ್ಕೆ ಮಾಡ್ಕೊಂಡೆ ಸಂದರ್ಶನಕ್ಕಂದ್ರೆ ಇವ್ರ ವಿಚಾರವೂ ಕೂಡ ಅಷ್ಟೇ. ಇವರಲ್ಲಿ ಹೆಣ ಕೊಯ್ತಾರೆ, ಶವಾಗಾರದಲ್ಲಿ ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಇಪ್ಪತ್ತೊಂದು ವರ್ಷದ ಇವರ ಮಗನನ್ನ ಎಲ್ಲರೂ ಗೇಲಿ ಮಾಡ್ತಾ ಇದ್ರು. ನಿಮ್ಮಪ್ಪ ಹೆಣ ಕೊಯ್ತಾರೆ, ನೀನ್ ಕ್ಯಾಂಟೀನ್ ಬರಬೇಡ, ನೀನ್ ಅಲ್ಲಿಗೆ ಬರಬೇಡ ಅಂತ ಹೇಳಿ. ಈ ಗೇಲಿ ಮಾಡುವಂಥವ್ರಿಗೇನೋ ಅವ್ರಿಗೆ ಗೇಲಿ ಮಾಡಿ ಮಜಾ ತಗೋಬೇಕು ಅಥವಾ ಇನ್ನೊಂದೇನೋ ಅನ್ಸ್ತಾ ಇರುತ್ತೇನೋ ಗೊತ್ತಿಲ್ಲ. ಆದ್ರೆ ಆ ಗೇಲಿ ಮಾಡೋದ್ರಿಂದ ಆ ಹುಡುಗನ ಮೇಲೆ ವಿಪರೀತವಾದಂಥ ಪರಿಣಾಮ ಬೀರುತ್ತೆ. ಇವ್ರಿಗೆ ವಿಡಿಯೋ ಕಾಲ್ ಮಾಡ್ತಾನೆ ಆ ಹುಡುಗ. ವಿಡಿಯೋ ಕಾಲ್ ಮಾಡಿ ಅಪ್ಪ ನೋಡ್ತಾ ನೋಡ್ತಾನೆ ಆತ ಪ್ರಾಣವನ್ನ ಕಳ್ಕೊಂಡ್ ಬಿಡ್ತಾನೆ. ಆ ವಿಡಿಯೋ ನಿಮಗೆ ತೋರ್ಸಕ್ ಸಾಧ್ಯ ಆಗೋದಿಲ್ಲ. ನಾನು ಆ ವಿಡಿಯೋ ನೋಡಿದೆ, ನೋಡ್ತಾ ಇದ್ರೆ ನಮ್ಗೆ ಹೊಟ್ಟೆ ಉರಿಯುತ್ತೆ. ಯಾರಿಗೆ ತಾನೇ ಹೊಟ್ಟೆ ಉರಿಯಲ್ಲ ಹೇಳಿ? ಇಪ್ಪತ್ತೊಂದು ವರ್ಷಕ್ಕೆ ಎದೆ ಎತ್ತರಕ್ಕೆ ಬೆಳೆದ ಮಗನ ಯಾರೋ ಗೇಲಿ ಮಾಡಿ ಹೀಗೆ ಪ್ರಾಣ ತೆಗೆದ್ರು ಅಂದ್ರೆ, ಇದನ್ನ ನಾನು ಹೇಳ್ತೀನಿ, ಇದು ಆತ ತನ್ನ ಪ್ರಾಣ ತಾನ ತೆಗೆದುಕೊಂಡಿದ್ದಲ್ಲ, ಇನ್ಯಾರೋ ಕೊಲೆ ಮಾಡಿದ ರೀತಿಯಲ್ಲಿ ಆಗ್ಬಿಟ್ಟಿದೆ ಇವರ ಮಗನ ಕತೆ. ಆಮೇಲೆ ಏನೇ ಸರ್, ನಾನು ಇನ್ನೊಂದು ವಿಚಾರ ಕೇಳ್ಬಿಟ್ಟೆ, ನಿಮ್ಮ ಮಗಂದು ಪೋಸ್ಟ್ ಮಾರ್ಟಮ್ ನೀವೇ ಮಾಡಿದ್ರಿ ಅಂತ.
ಫಸ್ಟ್ ನಾವು ಮಾಡಿದ್ವಿ, ನಾವು ಒಳಗಡೆ ಬಿಟ್ಟಿಲ್ಲ ಡಾಕ್ಟ್ರು.
ಆ ಯಪ್ಪ ಮಾಡಿದ್ರು. ಯಾಕಂದ್ರೆ ಅವರು ಅವಾಗ ಸದ್ಯಕ್ಕೆ ಡಿಪಾರ್ಟ್ಮೆಂಟ್ ಅವರು ನನ್ನ ಒಳಗಡೆ ಬಿಟ್ಟಿಲ್ಲ, ನಾವೇ ಸ್ನಾನ ಮಾಡಿಕೊಟ್ಟಿದ್ವಿ. ಇವರು ಒಳಗಡೆ ಕೆಲಸ ಮಾಡುವ ಹೇಳಿದ್ದಾರೆ, ಮುಂದ್ಗಡೆ ಇದ್ದಾರೆ ಅವರು ಇಲ್ಲಿ. ಅಣ್ಣ ನಿನ್ನ ಕೆಲಸ ನಾನು ಕ್ಲೀನ್ ಮಾಡಿ ಕೊಡ್ತೀನಿ, ನೀನು ಆಚೆ ಕೂತ್ಕೊಂಡು ಹೇಳಿದ್ದಾರೆ. ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ಆಚೆ ಬಂದ್ಬಿಟ್ಟಿದ್ವಿ. ನಾವು ಸರ್ವಿಸ್ ಮಾಡಿದ್ವಿ. ಇದ್ರೆ ತುಂಬ ಧೈರ್ಯ ಕೊಟ್ಟರು ನಮಗೆ. ಸ್ವಂತವ್ರೆ ಬಂದರು, ಎಲ್ಲ ಅಲ್ಲೇ ಇದ್ರು. ಶವಗಾರದ ಇಲ್ಲಿ ಯಾರು ಬಂದಿಲ್ಲ. ನಮ್ಮ ಹೆಂಡತಿ ಮಕ್ಕಳು ಬಂದಿದ್ದಾರೆ, ಎಲ್ಲ ಇಲ್ಲೇ ಕೂತ್ಕೊಂಡ್ರು. ಪಬ್ಲಿಕ್ ತುಂಬ ಜನ ಬಂದರು, ತುಂಬ ಜನ ಇಲ್ಲಿ ಬಂದ್ಬಿಟ್ಟು ನೋಡ್ಕೊಂಡು ಹೋದ್ರು. ಪರವಾಗಿಲ್ಲ ಬಿಡೋಣ, ಅವ್ನು ತೀರೋಗ್ಬಿಟ್ಟ, ಏನೂ ಆಗಲ್ಲ, ಪರವಾಗಿಲ್ಲ ಹೋಗ್ಲಿ ಬಿಡು, ಪರವಾಗಿಲ್ಲ.
ಒಟ್ನಲ್ಲಿ ಪೋಸ್ಟ್ಮಾರ್ಟಮ್ ಮಾಡೋ ಟೈಮ್ ನೀವು ಇದ್ರಿ ಒಂದು ಸ್ವಲ್ಪ ಹೊತ್ತು.
ನಾವು ಜೊತೆಲಿ ಇದ್ವಿ ಅಲ್ಲಿ, ನಾವೇ ಪ್ಯಾಕ್ ಮಾಡಿದ್ವಿ, ನಮ್ಮ ಪ್ಯಾಕ್ ಮಾಡಿ ಎತ್ಕೊಂಡು ಹೋಗಿದ್ವಿ ನಾವು.
ಈ ಬೇರೆ ಟೈಮಲ್ಲಿ ಇನ್ಯಾರ್ದೋ ದೇಹ ಬಂದಾಗ ಗುರ್ತಿರಲ್ಲ, ಪರಿಚಯ ಇರಲ್ಲ, ಸಂಬಂಧಿಕರಲ್ಲ, ಸಂಬಂಧವೇ ಅಲ್ದೋರ್ದು ದೇಹ ಎಲ್ಲ ಕುಯ್ತಾ ಇದ್ರೆ ಆಗೇನು ಅನ್ಸೋದಿಲ್ಲ. ಹೆತ್ತು ಮಗ, ಇಪ್ಪತ್ತೊಂದು ವರ್ಷ ವಯಸ್ಸಾದ ಮಗ ಪ್ರಾಣ ಕಳ್ಕೊಂಡಾಗ ಆತನ ದೇಹನ ನೀವೇ ಕುಯ್ಬೇಕು ಅಂದಾಗ ಅದು ಹೇಳಕ್ಕಾಗಲ್ಲ ಸಂಕಟ ನನ್ನ ಪ್ರಕಾರ.
ಕೆಲಸ ಸರ್ ಅದು. ಕೆಲಸದ ಅಣ್ಣ ತಮ್ಮ ಅಪ್ಪ ಮಗಳು ನೋಡ್ಬಾರ್ದು. ಕೆಲಸ ಅಂದರೆ ಕೆಲಸನೇ, ಕೆಲಸ ಅಂದರೆ ಕೆಲಸನೇ. ಅಪ್ಪ ಅಮ್ಮ ನಮ್ಮ ಮಗನ ನಾನು ನೋಡಿಲ್ಲ ಅವಾಗ. ಹತ್ತು ಜನರಲ್ಲಿ ನಮ್ಮ ಮಗ ಒಬ್ಬನು, ಹಾಗೆ ನೋಡ್ಕೊಂಡಿದ್ವಿ ನಾವು ಅವತ್ತು. ಅದಕ್ಕೆ ಆ ಕೆಲಸ ಮಾಡಿದ್ವಿ ನಾವು. ಯಾಕೆ ಗೊತ್ತಾ, ಅವ್ರನ್ನ ಮಾಡ್ಕೊಂಡೆ ಹೆಂಗಾಗಿದ್ರೆ ನಮ್ಗೆ ಗೊತ್ತಿಲ್ಲ, ನಮ್ಮ ಡಾಕ್ಟ್ರ್ ಗೊತ್ತಾಗ್ತದೆ ಅವನು ಮಾಡಿದ್ದಾರೆ, ಇಲ್ಲ ಏನೋ ಕುಡ್ದಿದ್ದಾನೆ ಅಂತ ಡಾಕ್ಟ್ರ್ ಗೊತ್ತು. ಸೊ ಅದಕ್ಕೆ ಅವಾಗೆಲ್ಲ ನಮ್ಗೆ ಗೊತ್ತಿಲ್ಲ. ಡಾಕ್ಟ್ರ್ ಎಲ್ಲಿದ್ದಾರೆ, ಅದು ಪಶು ಮಾಡ್ಕೊಂಡಿದ್ದಾರೆ.
ನೀವು ಆಮೇಲೆ ಏನು ಕಂಪ್ಲೇಂಟ್ ಕೊಡೋಕೇನು ಹೋಗ್ಲಿಲ್ವಾ? ಹೀಗೆ ಗೇಲಿ ಮಾಡ್ತಾ ಇದ್ರು?
ಇಲ್ಲ ಸರ್, ಪೊಲೀಸರು ಇಲ್ಲ ಸರ್, ಹೋಗಿಲ್ಲ. ಯಾಕೆ ಗೊತ್ತಾ, ಹತ್ತು ಜನ ಯಾರು ಗಲಿ ಮಾಡಿಲ್ಲ ಕಾಲೇಜಲ್ಲಿ, ಮಾಡಿದ್ದು ಒಬ್ಬರೇ ಮಾಡಿದಾರಲ್ಲ.
ಒಬ್ಬರೇ ಗೇಲಿ ಮಾಡಿದ್ದು.
ಒಂದು ನಾಲ್ಕು ಜನ ಮಾಡಿದ್ದಾರೆ, ತುಂಬ ಜನ ಮಾಡಿಲ್ಲ. ತುಂಬ ಜನ ಬಿಡುಕಣ ಪರವಾಗಿಲ್ಲ, ನಾವು ಓದ್ಬಿಟ್ಟು ನಾನು ಡಾಕ್ಟ್ರ್ ಆಗ್ತೀನಿ, ನಾನೇ ನಾನೇ ಪೋಸ್ಟ್ ಮಾಡ್ತೀನಿ ಅಂತಾರೆ ಹುಡುಗರು. ಅವ್ರು ಯಾರು ಗಲಿ ಮಾಡಿಲ್ಲ. ಸೆಂಟ್ರಲ್ಲಿ ಇವ ನಾನು ಓದಿಲ್ಲಲ್ಲ, ಆ ಥರ ಹುಡುಗರು ಇದ್ದಾರೆ, ಅವ್ರಿಗೆ ಗಲಿ ಮಾಡಿದ್ದು.
ನೀವು ಏನ್ ಹೇಳ್ತೀರಿ ಕ್ಯಾಮ್ರಾ ನೋಡ್ಕೊಂಡು ಹೇಳಿ. ಅಂದ್ರೆ ಈಗ ಒಂದಷ್ಟು ಜನ ಗೇಲಿ ಎಲ್ಲ ಮಾಡ್ತಿರ್ತಾರಲ್ಲ, ನಿಮ್ಮಪ್ಪ ಆ ಕೆಲಸ ಮಾಡ್ತಾರೆ, ನಿಮ್ಮಪ್ಪ ಚರಂಡಿಲ್ ಕಸ ತೆಗಿಯೋ ಕೆಲಸ, ಇನ್ನೊಂದೇನೋ ಕೆಲಸ, ತುಂಬಾ ಜನ ನಾನು ನೋಡಿದ್ದೀನಿ ಈ ರೀತಿ ಗೇಲಿ ಮಾಡೋ, ನಿಮ್ಮಪ್ಪ ಕೂಲಿ ಕೆಲಸ ಮಾಡ್ತಾರೆ ಹಾಗೆ ಹೀಗೆ ಅಂತ ಹೇಳಿ. ಮಕ್ಕಳ ಪರಿಸ್ಥಿತಿ ಹೆಂಗಿರುತ್ತೆ ಅಂದ್ರೆ ಅಪ್ಪ ಅಮ್ಮನ ಕೆಲಸನ ಸ್ಕೂಲಲ್ಲೋ ಕಾಲೇಜಲ್ಲೋ ಹೇಳ್ಕೊಳಕ್ಕಾಗಲ್ಲ.
ಹೌದು ಸರ್,
ಈ ಮೇಷ್ಟ್ರು ಕೇಳ್ತಾರೆ ಅಂತ ಇಟ್ಕೊಳ್ಳಿ ಮಕ್ಕಳಿಗೆ, ನಿಮ್ಮಪ್ಪ ಏನ್ ಮಾಡ್ತಾರೋ ಅಂತ ಹೇಳಿ. ಒಬ್ರೊಬ್ರು ಬಹಳ ಗರ್ವದಿಂದ ಹೇಳ್ತಾರೆ ನಮ್ಮಪ್ಪ ಡಾಕ್ಟ್ರು, ನಮ್ಮಪ್ಪ ಇಂಜಿನಿಯರ್ ಅಂತ ಹೇಳಿ. ಇನ್ನೇನೋ ಬೇರೆ ಸಣ್ಣ ಪುಟ್ಟ ಕೆಲಸ ಮಾಡ್ತಿರೋ ಮಕ್ಕಳಿಗೆ ಒಂದ್ ರೀತಿ ಒಳಗಡೆ ಹಿಂಜರಿಕೆ, ಇನ್ನೇನೋ ಹಿಂಸೆ, ನನ್ನ ಫ್ರೆಂಡ್ಸೇ ನನ್ನ ಗೇಲಿ ಮಾಡಬಹುದು ಅಂತ. ಅಂಥವ್ರಿಗೆ ಏನ್ ಹೇಳ್ತೀರಿ? ಯಾಕಂದ್ರೆ ನೀವು ಅಂತ ಕಷ್ಟ ಅನುಭವಿಸಿದಿರಿ.
ಯಾರನ್ನ ಗೇಲಿ ಮಾಡಬಾರ್ದು ಸರ್, ಅವ್ರ ಕೆಲಸ ಅವ್ರಿಗೆ, ಯಾರು ಗೇಲಿ ಮಾಡಬಾರ್ದು. ಇವಾಗ ಒಬ್ಬೊಬ್ರಿಗೂ ಒಂದು ಕೆಲಸ ಇದೆ, ಯಾರನ್ನೂ ಗೇಲಿ ಮಾಡಬಾರ್ದು. ಈ ಕೆಲಸ ಮಾಡ್ತಾರೆ ಮಾಡಲಿ ಬಿಡ್ಕಣ, ನಾವಿದ್ದೀವಿ, ಸಪೋರ್ಟ್ ಕೊಡ್ತೀವಿ, ಹಂಗೆ ಕೊಡ್ಬೇಕು ಸರ್. ನಮ್ಗೆ ಇನ್ನೂ ತುಂಬ ಇಂಟ್ರೆಸ್ಟ್ ಆಗ್ತದೆ ಇವಾಗ ಕೆಲಸ ಮಾಡೋಕೆ, ಧೈರ್ಯ ಜಾಸ್ತಿ ಬರ್ತದೆ. ಇವಾಗ ಕಾಲೇಜ್ಗೆ ಹೋಗ್ತಾರೆ ಹುಡುಗರು ಜಾಸ್ತಿ ಇದ್ದಾರೆ, ಇವಾಗ ಕಾಲೇಜ್ ಹೋಗ್ತಾರೆ, ನಾಳೆ ಅವರು ಎಮ್ ಬಿ ಬಿ ಎಸ್ ಆಗ್ತಾರೆ, ಡಾಕ್ಟ್ರ್ ಆಗ್ತಾರೆ, ಅವ್ರು ನನ್ಗೆ ಕೆಲಸ ಕೊಡಬೇಕು. ಬರೋಣ ಇಲ್ಲಿ ನನ್ನ ಮತ್ತೆ ಕೆಲಸ ಇದೆ, ನಮ್ಮ ಹಾಸ್ಪಿಟ್ಲ್ ಬರ್ರಿ ಕರಿಬೇಕು ಅವರು, ನಾವು ಹೋಗ್ತೀವಿ.
ಪಿ ಎಮ್ ಪೋಸ್ಟ್ ಮಾಡೋಕೆ ಮಾತ್ರ ಇಲ್ಲ, ಪಿಟ್ಟು ಕ್ಲೀನ್ ಮಾಡ್ಬೇಕು. ಬರೋಣ ಸ್ವಲ್ಪ ಜೊತೆಲಿ ನಮ್ಮ ಮನೆ ಹತ್ರ ಇದ್ದರೆ ನಾವು ಹೋಗ್ತೀವಿ. ಗೆಲ್ಲಿ ಯಾರು ಮಾಡ್ಬಾರ್ದು, ನಮ್ಗೆ ಇದೆ ಅವಾಗಂದ್ರೆ ಇದೆ ನನ್ನ ಕೈಲಿ ಇದೆ. ಚೆನ್ನಾಗಿ ಮಕ್ಕಳು ಓದಬೇಕು. ನಮ್ಮ ಮಗ ಮಾಡಿದ ಕೆಲಸ ಯಾರು ಮಾಡಬಾರ್ದು. ನಮ್ಮ ಮಗನಿಗೆ ಅಲೆ ಬರ ಆಯಿತು ಅಂತ ಟೈಮು ಆಯಿತು ಅಷ್ಟೇ. ಈ ಕೆಲಸ ಬರೋದು ಯಾರು ಮಾಡಬಾರ್ದು. ಫಸ್ಟು ಗೆಲಿ ಮಾಡ್ತಾರಾ, ಗೆಲಿ ಮಾಡ್ಕೊಳ್ಳಿ. ಫಸ್ಟು ಅಪ್ಪ ಅಮ್ಮ ಗೆಲ್ಲಬೇಕು, ಆಮೇಲೆ ಅವ್ರ ಫ್ರೆಂಡಿಗೆ ಅವ್ರು ಹೇಳ್ಬೇಕು, ಕಣ ಹಿಂಗಿಲ್ಲ ಕಣೋ, ಹಂಗೆ ಮಾಡಬೇಕು, ನಾವು ಮಾಡಬಾರ್ದು, ಒಬ್ಬರನ್ನ ಲವ್ ಮಾಡಬಾರ್ದು. ಲವ್ ನಮ್ಮ ಮಗನೂ ಮಾಡಿದ್ದಾನೆ, ನನ್ನ ಹತ್ರ ಡೈರೆಕ್ಟಾಗಿ ಹೇಳಿದ್ದಾನೆ, ಅಪ್ಪ ಒಂದು ಹುಡುಗಿ ಹತ್ರ ಮಾತಾಡ್ತೀನಪ್ಪ ನಾನು ಹೇಳಿದ್ದಾನೆ. ಮಾತಾಡ್ಕೊಳ್ಳೋದು ಏನು ತಪ್ಪಿಲ್ಲ, ಮಾತಾಡಿ ನಾವು ಅವ್ರ ಮನೇಲಿ ಮಾತಾಡೋಣ, ಕೊಟ್ಟರೆ ಮದುವೆ ಮಾಡ್ಕೊಂಡು ಹೇಳಿದ್ದೀನಿ. ಆ ಥರ ಎಷ್ಟು ಮಾಡ್ತಾರೆ, ತುಂಬ ಜನ ಮಾಡ್ತಾರೆ. ಆ ಇಂಟ್ರೆಸ್ಟ್ ಇದ್ರೆ ಅವ್ರ ತಾಯಿ ತಂದೆಗೆ ಫಸ್ಟ್ ಹೇಳ್ಬೇಕು. ಮೇಯ್ನ್ ಅವ್ರ ತಾಯಿ ತಂದೆನೇ ಸಾಕೋದೆಲ್ಲ ಮೇಯ್ನ್ ಅವ್ರಿಗೆ, ಅವ್ರ ಕಷ್ಟ ಅವ್ರಿಗೆ ಗೊತ್ತು, ಮೇಯ್ನ್ ಅವ್ರಿಗೆ ಗೆಲ್ಬೇಕು. ಆಮೇಲೆ ಅವ್ರ ಫ್ರೆಂಡ್ಶಿಪ್ ಮೇಯ್ನ್ ಫ್ರೆಂಡೇ, ಅವ್ರ ಕ್ಲೋಸ್ ಫ್ರೆಂಡ್ಶಿಪ್ ಗೆಲ್ಬೇಕು. ಕಣ ಈ ಥರ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂದ್ರೆ ಅವ್ರಿಗೆ ಗೆಲ್ಬೇಕು. ನಮ್ಮ ಮಗ ಏನು ಎಲ್ಲಿಲ್ಲ, ಎಲ್ಲಿದ್ದಾನೆ ನಮ್ಮ ಮಗ ಅಷ್ಟು ಎಲ್ಲಿಲ್ಲ. ಪಪ್ಪಳಿ ತುಂಬ ಜನ ನಮ್ಮ ಮಗ ಹೇಳಿದ್ದಾನೆ, ನಮ್ಮ ಅಪ್ಪ ಏನಕ್ಕೆ ಕೊಯ್ಯವನಿ, ನಾನು ಇಲ್ಲೊಂದು ಹೇಳಿಲ್ಲ, ಅದರಲ್ಲೇ ಪೆನ್ ಇಸ್ಕೊಂಡಿದ್ದೀನಿ ನಾನು, ತೋರಿಸ್ತಾನೆ ನಮ್ಮ ಮಗ. ಇವಾಗನೇ ಆ ಜ್ಞಾಪಕ ನನಗೆ ಹಂಗೆ ಇದೆ.
ಅಂದ್ರೆ ನಿಮ್ಮ ಬಗ್ಗೆ ನಿಮ್ಮ ಮಗನ ಫ್ರೆಂಡ್ಸಿಗೆಲ್ಲ ಗೊತ್ತಿತ್ತು ಒಂದಷ್ಟು ಜನಕ್ಕೆ.
ತುಂಬ ಜನ ಗೊತ್ತು ಸರ್, ಪಿ ಎಮ್ ನಾನು ಪೋಸ್ಟ್ ಮಾಡೋದು ಅವಾಗಂದೇ ಗೊತ್ತು ಹುಡುಗರಿಗೆ. ತುಂಬ ಜನ ನನ್ನ ಕೇಳಿದ್ದಾರೆ, ಅಣ್ಣ ಈ ಕೆಲಸ ಹೆಂಗೆ ಹೋಗ್ತೀರಿ ನೀವು ಅಲ್ಲಿಂದ ನೀವು ಏನು ಕೇಳಿದ್ದಾರೆ ಹುಡುಗರು. ಅಮ್ಮ ಏನು ಮಾಡ್ಬೇಕಪ್ಪ ಕೆಲಸ, ನಾನು ಓದಿಲ್ಲ ಅಂತ ಏನು ಬೈಯಲ್ಲ.
ಈಗ ಹೇಗೆ ಈಗ ಈ ಕೆಲಸದಲ್ಲಿ ನಿಮ್ಗೆ ಹೆಂಗೆ ನೆಮ್ಮದಿ ಇದೆಯಾ ಹೇಗೆ?
ಇದೆ ಸರ್. ಯಾಕೊತ್ತಾ ಇಲ್ಲಿ ಬರೋರು ಯಾರು ಬೈಯಲ್ಲ ನಮ್ಮನ್ನ. ತುಂಬ ಜನ ಬೈತಾರೆ, ಅವ್ರು ಎಣ್ಣೆ ಹೊಡ್ಕೊಂಡು ಬಂದರೆ ಬೈತಾರೆ, ಇಲ್ಲ ಯಾರು ಬೈಯಲ್ಲ. ಅಣ್ಣ ಸ್ವಲ್ಪ ಬೇಗ ಕೊಡೋಣ ಅಂತಾರೆ, ಆಯ್ತಪ್ಪ ಕೊಡ್ತೀವಿ ಅಂತೀವಿ. ಮಿನಿಮಮ್ ಒನ್ ಅವರ್ ಆಗ್ತದೆ ಪೇ ಮಾಡೋಕ್ಕೆ. ಒನ್ ಅವರ್ ಮಾಡಿಬಿಟ್ಟು ನಾವು ಏನಿದೆ ಬೇಗ ಕೊಟ್ಬಿಡ್ತೀವಿ. ಎಷ್ಟು ಫಾಸ್ಟ್ ಆಗ್ತದೆ ಅಷ್ಟು ಮಾಡಿಬಿಟ್ಟು ಕೊಟ್ಬಿಡ್ತೀವಿ ನಾವು.
ಅಲ್ಲ, ಯಾವತ್ತಾದ್ರು ಅನ್ಸಿದ್ಯಾ ಈ ಕೆಲಸ ಬೇಡ ಬೇರೆ ಕಡೆ ಮಾ ಹೋಗೋಣ?
ಇಲ್ಲ ಸರ್, ಆ ಥರ ಏನಾಗಿಲ್ಲ ನಮಗೆ. ಯಾಕೆ ಗೊತ್ತಾ, ನಾವು ಹಾಸ್ಪಿಟ್ಲ್ ಒಳಗಡೆ ಬಂದರೆ ಫಸ್ಟ್ ನಮ್ಮ ಹೌಸ್ ಕೀಪಿಂಗ್ ಕೇಳ್ತಾರೆ, ಅಣ್ಣವರೇ ನಾಷ್ಟ ಆಯ್ತು ಅಂತ ಕೇಳ್ತಾರೆ. ಇನ್ನೂ ಸ್ವಲ್ಪ ಮುಂದ್ಗಡೆ ಬಂದರೆ ಅಣ್ಣವರೇ ಕಾಫಿ ಕೊಡ್ತೀರಾ ಆಯ್ತು ಅಂತೀವಿ. ಮಾತಾಡ್ಕೊಂಡು ಚೆನ್ನಾಗಿ ಒಳಗಡೆ ಬರ್ತೀವಿ. ನಮ್ಮ ಮನೆ ಹತ್ರ ಯಾರು ಮಾತಾಡಲ್ಲ. ನಮ್ಮ ಹಾಸ್ಪಿಟಲ್ ಒಳಗಡೆ ಕಾಲಿಗೆ ಬಿಟ್ಟರೆ ಎಲ್ಲರೂ ಒಟ್ಟಿಗೆ ಅಣ್ಣ ತಮ್ಮ ಥರ ಇದೀವಿ ನಾವು. ಯಾರು ಒಬ್ಬರು ನಮ್ಮನ್ನ ಬೈಯಲ್ಲ. ಅಣ್ಣ ಹುಷಾರಾಗಿ ಕೆಲಸ ಮಾಡು ಹಂಗೆ ಹೇಳೋದು. ಅಣ್ಣ ಡ್ರಿಂಕ್ಸ್ ಮಾಡಲ್ಲ, ಹೆಂಗೆ ಮಾಡ್ತೇನೆ ನೀವು ಪೋಸ್ಟ್ ಮಾರ್ಟು, ಇಷ್ಟು ಗಬ್ಬು ಹಂಗೆ ಹೇಳ್ತಾರೆ, ಡೈರೆಕ್ಟಾಗಿ ಹೇಳ್ತಾರೆ. ಅಷ್ಟು ಗಬ್ಬು ಅಷ್ಟರಲ್ಲಿ ಹಿಂಗೆ ಮಾಡ್ತೀರಾ? ಅದೆಲ್ಲ ಹಂಗಿಲ್ಲ, ಅದು ಸ್ಮೆಲ್ ಬರಲ್ಲ ನಮಗೆ, ಹಂಗೆ ಹೇಳ್ತೀವಿ, ಡೈರೆಕ್ಟಾಗಿ ಹೇಳ್ತೀವಿ ನಾವು.
ಅಲ್ಲ, ಧೈರ್ಯ ಅಷ್ಟು ಸುಲಭ ಅಲ್ಲ ಬಿಡಿ. ನನಗೆ ಅಲ್ಲಿ ನೋಡೋದಕ್ಕೆ ನಮ್ಗೆ ನಿಂತ್ಕೊಳ್ಳೋಕೆ ಭಯ ಆಗುತ್ತೆ ಅಂತದ್ರಲ್ಲಿ ಆ ದೇಹ ಜೊತೆಗೆ ಇರಬೇಕು. ಸಮ್ ಟೈಮ್ ಬಾಡಿನ ಒಂದು ನಾಲ್ಕೈದು ದಿನ ಬಿಟ್ಟು ತೊಗೊಂಡೋಗೋರೆಲ್ಲ ಇರ್ತಾರಲ್ಲ,
ಹ್ಞೂ ಸರ್, ಒಂದು ವಾರ ವಾರ ಆಗ್ತದೆ ಇಲ್ಲಿ ಮಾಡಿಬಿಡ್ತಾರೆ.
ವಾರಗಳ ಅಲ್ಲೇ ಇಟ್ಟಿರ್ತೀರಿ,
ಹೌದು, ಮಾಡ್ಕೊತೀವಿ ಅದೆಲ್ಲ.
ನೀಟಾಗಿ ನೋಡ್ಕೊಳ್ಬೇಕು ಅದೆಲ್ಲವನ್ನು ನೀವು.
ಹೌದು ಸರ್, ಐಸ್ ಸ್ಟೋರೇಜಲ್ಲಿ ಹಾಕ್ಬಿಡ್ತೀವಿ. ಅದು ಬರೋ ರನ್ನಿಂಗ್ ಇದೆ ಬಾಕ್ಸ್, ಯಾವತ್ತೂ ಆಫ್ ಮಾಡಲ್ಲ, ರನ್ನಿಂಗ್ ಇದೆ, ಕರೆಂಟ್ ಇದೆ, ಜನ್ರೇಟ್ ಇದೆ, ರನ್ನಿಂಗ್ ಹಂಗೆ ಇದೆ, ಆಫ್ ಮಾಡಲ್ಲ.
ಓಕೆ.
ಯಾವತ್ತಾದ್ರೂ ಭಯ ಆಗಿದ್ದಿಲ್ವೇ ಇಲ್ಲ ನಿಮಗೆ?
ಗೊತ್ತಿಲ್ಲ ಸರ್, ಭಯ ಅಂದರೆ ಏನು ನಮಗೆ ಅವಾಗಿಂದ ಭಯ ಗೊತ್ತಿಲ್ಲ. ಎಷ್ಟೋ ಕೆಲಸ ಮಾಡಿದ್ವಿ, ಭಯ ಅಂದರೆ ಏನು ಗೊತ್ತಿಲ್ಲ ನಮಗೆ.
ಓಕೆ. ಹ್ಮ್ ಈಗ ಏನ್ ಸರ್, ಈಗ ಒಬ್ಬ ಮಗನ ಕಳ್ಕೊಂಡ್ರಿ, ಇನ್ನುಳಿದಂತವ್ನ ಏನ್ ಮಾಡ್ಬೇಕು ಅಂತ ಆಸೆ ಇದೆ?
ಸರ್
ಚೆನ್ನಾಗಿ ಓದಿಸ್ಬೇಕು ಅಂತಾನೆ ಏನ್ ಆಸೆ?
ಸರ್ ಇತ್ತು. ಇವಾಗ ನಾನು ಸದಿಗೆ ಮಗ ಮಗ ಹೋಗಲ್ಲ ಕಾಲೇಜಿಗೆ, ಬಾಡ ಹೇಳ್ಬಿಟ್ರು.
ಹ್ಮ್ ಹ್ಮ್ ಏನಕ್ಕೆ?
ಕೇಳಿದ್ದೀನಿ, ಏನು ಮಾತಾಡಬೇಡಪ್ಪ ನನ್ನ ಹತ್ರ ಹೇಳ್ಬಿಟ್ರು.
ಹ್ಮ್
ಡೈರೆಕ್ಟಾಗಿ ಕೇಳಿದ್ದೀನಿ, ನನಗೆ ಇಂಟ್ರೆಸ್ಟ್ ಇಲ್ಲಪ್ಪ ಓದೋಕ್ಕೆ ಏನು ಹೇಳ್ಬಿಟ್ರು.
ಹ್ಮ್ ಏನಕ್ಕಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಇನ್ನಿಬ್ರು ಸ್ಕೂಲ್ಗೆ ಹೋಗ್ತಾ ಇದಾರಾ?
ಹೌದು ಸರಿ.
ಅವ್ರನ್ನ ಏನ್ ಮಾಡ್ಬೇಕು ಅಂತ ಇದ್ದೀರಿ?
ಅದು ಅವ್ರ ಇಷ್ಟ ಸರ್. ಅದು ಚೆನ್ನಾಗಿ ಓದ್ಬೇಕು, ನಾನು ಓದಿಲ್ಲ, ಚೆನ್ನಾಗಿ ಓದಬೇಕು. ಓದಿದ್ರೆ ಎಷ್ಟನ ಓದಿಲ್ಲ ಅವರು, ಮೇನ್ ಇರ್ತ ಪಬ್ಲಿಕ್ ಕೆಲಸ ಏನಿದ್ರು ನಾವು ಮಾಡಬೇಕು.
ಓಕೆ. ನಿಮ್ಗೆ ಎಷ್ಟು ಸರ್ ವಯಸ್ಸು ಎಷ್ಟು ನಿಮಗೆ?
ಸರ್ ನಲ್ವತ್ತೆಂಟು ಆಗ್ತದೆ,
ನಲವತ್ತೆಂಟು ವರ್ಷ. ಹ್ಮ್ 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 Okay okay sir, thank you.
ನಲ್ವತ್ತೆಂಟು ಆಗ್ತದೆ ನನಗೆ.
ಇಲ್ಲಿವರೆಗೆ ಸಾಕಷ್ಟು ವಿಚಾರನ ಶೇರ್ ಮಾಡ್ಕೊಂಡ್ರಿ. ಓಕೆ, ನಾನು ಮುಂದಿನ ಹಂತಲ್ಲಿ ನಾನು ಒಂದಷ್ಟು ಪ್ರೋಸೆಸ್ ಎಲ್ಲ ತೋರಿಸಿ ಆಮೇಲೆ ಮಾತಾಡೋಣ. ಓಕೆ ಬಂಧುಗಳೇ, ನೋಡಿದ್ರಲ್ಲ ಇವರ ಬದುಕು. ನಾನು ಯಾಕೆ ಇವ್ರನ್ನ ಕೂರಿಸ್ಕೊಂಡೆ ಅಥವಾ ಯಾಕೆ ಇವ್ರ ಬದುಕನ್ನ ನಿಮ್ಮ ಮುಂದೆ ಇಟ್ಟೆ ಅಂದ್ರೆ, ನಾನು ಆರಂಭದಲ್ಲೇ ಹೇಳ್ತಾ ಇದ್ದೆ, ನಾವು ಮಾಧ್ಯಮದವ್ರು ಏನ್ ಮಾಡ್ತೀವಿ, ಈ ದೊಡ್ಡ ದೊಡ್ಡ ಹೀರೋ ಹೀರೋಯಿನ್ಸ್ ಸೆಲೆಬ್ರಿಟೀಸ್ಗಳ ಹಿಂದೆ ಬೀಳ್ತೀವಿ, ಪೊಲಿಟಿಷಿಯನ್ಸ್ ಹಿಂದೆ ಬೀಳ್ತೀವಿ, ಅವ್ರನ್ನೇ ಮಾತಾಡಿಸ್ತಾ ಇರ್ತೀವಿ. ಅವ್ರ ಬದುಕು ನಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ಅವ್ರ ಬದುಕಿನ ಬಗ್ಗೆ ನಮಗೆ ಸಹಜವಾದಂಥ ಕುತೂಹಲ ಇರುತ್ತೆ. ಆದ್ರೆ ಅದು ಮಾತ್ರ ಬದುಕಲ್ಲ, ಅದರ ಹೊರತಾಗಿಯೂ ಕೂಡ ಇಂಥದ್ದೊಂದು ಬದುಕು ಇರುತ್ತೆ. ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ಶವಾಗಾರದಲ್ಲಿ ಕೆಲಸ ಮಾಡೋದು ಅಂದ್ರೆ ಅದಷ್ಟು ಸುಲಭ ಅಲ್ವೇ ಅಲ್ಲ. ನಮಗೊಂದು ದೇಹ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲೋ ಆಕ್ಸಿಡೆಂಟ್ ಆಗಿ ಯಾರ್ದೋ ಬಾಡಿ ಬಿದ್ದಿದೆ ಅಂದ್ರೆ ನಾವು ಕೈ ಕಾಲ ನಡ್ಗೋದಿಕ್ಕೆ ಶುರು ಆಗುತ್ತೆ ನಮಗೆ, ಬ್ಲಡ್ ನೋಡಿದ್ರೆ ವಾಮಿಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀವಿ. ಅಂಥದ್ರಲ್ಲಿ ಆ ಹೆಣ ಕೊಯ್ಯೋದಿದೆಯಲ್ಲ, ಅದು ಆ ಧೈರ್ಯ ಇದೆಯಲ್ಲ, ಅದನ್ನ ನಾನು ಹೇಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಆ ಕಾರಣಕ್ಕಾಗಿ ಅವರ ಬದುಕನ್ನು ನಿಮ್ಮ ಮುಂದೆ ಇಟ್ಟೆ. ಜೊತೆಗೆ ಇದರಿಂದ ನಾವು ಪಾಠ ಕಲಿಯೋದು ಕೂಡ ಸಾಕಷ್ಟಿದೆ. ಯಾವ ಮಕ್ಕಳನ್ನು ಕೂಡ ಗೇಲಿ ಮಾಡೋದಕ್ಕೆ ದಯವಿಟ್ಟು ಹೋಗಬೇಡಿ. ಅವ್ರ ಅಪ್ಪ ಅಮ್ಮ ಕೂಲಿ ಕೆಲಸ ಮಾಡ್ತಾ ಇರ್ಲಿ, ಪೌರ ಕಾರ್ಮಿಕರ ಕೆಲಸ ಮಾಡ್ತಾ ಇರ್ಲಿ, ಇನ್ಯಾವುದೋ ಚರಂಡಿಲಿ ಕೆಲಸ ಕಸ ಎತ್ತುವಂತ ಕೆಲಸ ಮಾಡ್ತಾ ಇರ್ಲಿ, ಇನ್ನೇನೇ ಮಾಡ್ತಾ ಇರ್ಲಿ, ದಯವಿಟ್ಟು ಮಕ್ಕಳನ್ನ ಗೇಲಿ ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ಕೂಡ ಈ ಒಂದು ಹದಿನೈದರಿಂದ ಒಂದು ಇಪ್ಪತ್ಮೂರು ಇಪ್ಪತ್ನಾಲ್ಕು ವಯಸ್ಸಿರುತ್ತಲ್ಲ, ತುಂಬಾ ಸೂಕ್ಷ್ಮವಾದಂಥ ಮನಸ್ಸು ಆಗ ಮಕ್ಕಳದ್ದು, ಪ್ರಬುದ್ಧತೆ ಬೆಳೀತಾ ಇರುವಂತ ಮನಸ್ಸು. ಆಗ ಯಾರಾದ್ರೂ ಗೇಲಿ ಮಾಡಿದ್ರು ಅಂದ್ರೆ ಆ ಮಕ್ಕಳಿಗೆ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ಬೋದು. ಇವರ ಮಗನ ವಿಚಾರದಲ್ಲೂ ಕೂಡ ಹಾಗೆ ಆಗಿದ್ದು. Thank you ಇವರಿಗೆ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ಹಂತದಲ್ಲಿ ನಿಮಗೆ ಒಂದಷ್ಟು ಪ್ರೋಸೆಸ್ಗಳನ್ನು ಕೂಡ ತೋರಿಸ್ತಾ ಹೋಗ್ತೀನಿ, ಅದನ್ನು ನೋಡಿ. Thank you.